नमस्कार, Daily view Marathi बुलेटिनमध्ये आपल्या सर्वांचे स्वागत.
आमच्यात कोणतेही मतभेद नाहीत. आपण सर्व एकजूट आहोत. सर्व मतभेद दूर झाले आहेत, असे माजी मुख्यमंत्री जगदीश शेट्टर म्हणाले. बेळगाव येथे पत्रकार परिषदेत बोलताना माजी मुख्यमंत्री जगदीश शेट्टर म्हणाले, बेळगाव ही माझी कर्मभूमी आहे. मी येथे खूप काम केले आहे. मी आतापासूनच इथेच राहीन. काँग्रेसवाले मी बाहेरचा आहे अशी बदनामी पसरवली आहे. त्याची काळजी करू नका. मी मुख्यमंत्री असताना येथे सुवर्ण विधानसौधचे उद्घाटन झाले होते. मला दोन वेळा जिल्हा प्रभारी मंत्री म्हणून बढती मिळाली आहे. सिंचनासाठी मी लढलो आहे. भाजप प्रदेशाध्यक्ष आणि विरोधी पक्षनेता म्हणून मी या जिल्ह्यासाठी प्रत्येक स्तरावरती काम केले आहे. माझा आणि बेळगावचा गेल्या तीस वर्षांपासून चांगले संबंध आहेत, असे म्हणत शेट्टर पुढे म्हणाले की नरेंद्र मोदी पुन्हा पंतप्रधान व्हायला हवेत अशी ही निवडणूक आहे. लोकसभा निवडणूक ही सर्वात महत्त्वाची निवडणूक आहे. सध्या विकास सुरूच आहेत. यापुढेही मी बेळगावसाठी प्रामाणिक प्रयत्न करणार असून सध्या बेळगाव कित्तूर बेंगलोर थेट रेल्वे मार्गावर लवकरात लवकर नियोजन करून काम करू. तसेच बेळगाव धारवाड हुबळी हे तिहेरी शहर म्हणून विकसित करू, असे ते म्हणाले.
ಇಲ್ಲೇ ಸಂಘಟನೆ ಒಳಗೆ ಮತ್ತೊಂದು ಸಣ್ಣ ಪುಟ್ಟ ಸಮಸ್ಯೆ ಇರ್ತವೆ, ಅದನ್ನು ಕುಂತು ನಿನ್ನೆ ಬಗೆಹರಿಸುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ
ಅದಕ್ಕಾಗಿ ನಾವು ಒಂದು ಲಾಸ್ಟ್ ಲಾಸ್ಟ್ ರಿಕ್ವೆಸ್ಟ್ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಒಗ್ಗಟ್ಟಿನ ಕೆಲಸ ಮಾಡಿದ್ರೆ ದಯವಿಟ್ಟು ಆ ಬೆಳಗಾವಿಯ ಜನತೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಹೆಚ್ಚಿನ ರೀತಿ ಬೆಂಬಲ ಕೊಡಬೇಕು. ಯಾವ ರೀತಿ ಹಿಂದೆ ಸುರೇಶ್ ಅಂಗಡಿಯವರಿಗೆ, ಶ್ರೀಮತಿ ಮಂಗಳಾ ಅಂಗಡಿಯವರಿಗೆ ಯಾವ ಬೆಂಬಲವನ್ನು ಕೊಟ್ಟರಿ, ಯಾವ ರೀತಿ ನರೇಂದ್ರ ಮೋದಿಯವರಿಗೆ ಆಶೀರ್ವಾದ ಮಾಡಿದಿರಿ, ಅದೇ ಆಶೀರ್ವಾದ ಇವತ್ತು ಜಗದೀಶ್ ಶೆಟ್ಟರ್ ಮೇಲೂ ಆಗಬೇಕು ಅನ್ನುವಂಥ ವಿನಂತಿಯನ್ನು, ಕಳಕಳಿ ವಿನಂತಿಯನ್ನು ನಾನು ಬೆಳಗಾವಿ ಜನತೆಯಲ್ಲಿ ಮಾಡಿ ನನ್ನ ಮಾತನ್ನು.
ಸರ್, ಜಗದೀಶ್ ಶೆಟ್ಟರ್ ನೀವು ಒಂಥರ ಅವಮಾನ ಮಾಡ್ದಂಗೆ ಅಲ್ವಾ ಅದು?
ಇಲ್ಲ ನೋಡಿ ಜೋಶಿಯವ್ರು ನೋಡಿ, ನಾನು ಅದನ್ನ ಆ ಕ್ಲಿಪ್ಪಿಂಗ್ಸದ್ದು ಪೂರ್ತಿ ಎಕ್ಸ್ಟ್ರಾಕ್ಟ್ ಅದ್ರ ಇಲ್ಲ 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 ಅದು ಒಂದೇ ಕಟ್ ಮಾಡಿ ಹೊರಗೆ ಬಂದಿತ್ತು.
ಇಲ್ಲ ಸರ್, ಕ್ಲಿಪ್ಪಿಂಗ್ಸ್ ಟ್ರೈಲರ್ ಅದು.
ಅದೇ ಕಂಟಿನ್ಯೂ ಸ್ಟೇಟ್ಮೆಂಟಲ್ಲಿ ಹೇಳಿದ್ದೀನಿ. ಎಲ್ಲ ಬೆಳಗಾವಿ ಎಲ್ಲ ನಾಯಕರೂ ಸಹಿತ ಎಲ್ಲ ನೋ ನೋ ಎಲ್ಲ ನಾಯಕರು ವಿಶ್ವಾಸ ತೆಗೆದುಕೊಂಡು ನಾ ಕೆಲಸ ಮಾಡ್ತೀನಿ ಮತ್ತು ಪದೇ ಪದೇ ಹೇಳಿದ್ದೀನಿ ಎಲ್ಲರನ್ನೂ.
ಅಲ್ಲ, ಅದು ತಮ್ಮ ಸ್ಪಷ್ಟನೆ ಸಹಿತ ಬರಲಿಲ್ಲ ಅದರಲ್ಲಿ.
ಮತ್ತು ಡಾಕ್ಟರ್ ಪ್ರಭಾಕರ್ ಕೋರಿಯವ್ರಿಗೂ ನಾನು ಮಾತಾಡಿದ್ದೀನಿ, ಎಲ್ಲರಿಗೂ ನಾನು ಕಾಂಟ್ಯಾಕ್ಟಲ್ಲಿದ್ದೆ, ಎಲ್ಲರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರ ಜೊತೆ ಮಾತನಾಡಿ ಇವತ್ತೆಲ್ಲ ಬಗೆಹರಿಸೋಣ ಅಂತ ಕೆಲಸ ಮಾಡಿದ್ದೇವೆ. ಅದಕ್ಕಾಗಿ ಇವತ್ತು ಎಲ್ಲರೂ ವಿಶ್ವಾಸ ತೊಗೊಂಡಿದ್ದೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಇನ್ನೊಂದು ನೀವು
ಹೀಗಾಗಿ ಅದು ಸರಿ ಆಗ್ತದೆ ಅನ್ನುವಂಥ ಭರವಸೆ ನನಗಿದೆ.
ಸರಿ, ದಿಂಗಾಲೇಶ್ವರ ಸ್ವಾಮೀಜಿಯವರು
ನಾವು ಒಂದು ಹೇಳ್ತೀನಿ, ಇವತ್ತು ಬೇರೆ ಬೇರೆ ಅಭಿಪ್ರಾಯಗಳಿರ್ತವೆ. ನಿನ್ನೆ ಯಡಿಯೂರಪ್ಪನವರೇ ಅದಕ್ಕೆ ಸ್ಪಷ್ಟೀಕರಣ, ನಮ್ಮ ಹಿರಿಯ ನಾಯಕರು ಅವರೇ ಸ್ಪಷ್ಟೀಕರಣ ಕೊಟ್ಟ ಮೇಲೆ ಅದಕ್ಕೆ ಮತ್ತೆ ಹೆಚ್ಚಿನ ಸ್ಪಷ್ಟೀಕರಣ ಬೇಕಾಗಿಲ್ಲ ಅಂತ ನಾನು ಹೇಳ್ತೇನೆ.
ಆಮೇಲೆ ಸರ್, ಈ ಕುತ್ಕೊಂತ ಎಲ್ಲ ನಾಯಕರು ಈಗ ಸಂತೋಷವಾಗಿದ್ದಾರೆ.
ನೋಡ್ರಿ, ಹಂಡ್ರೆಡ್ ನೂರ
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಯೂನಿಟಿ ಸೂಪರ್ಫಿಷಿಯಲ್ ಇದೆಯೋ ಏನ್ ಆಕ್ಚುಲಿ ಇದೆ?
ಯಾಕಂದ್ರೆ ಯಾಕಂದ್ರೆ ಸರ್ ಯಾಕಂದ್ರೆ
ನಿಜವಾಗಿ ಯಾವಾಗಲೂ ನೋಡ್ರಿ, ಇದು ಇದು ನಾ ಇದು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಇದು ಭಾರತೀಯ ಜನತಾ ಪಾರ್ಟಿ.
ಜಗದೀಶ್ ಶೆಟ್ಟರ್ ಬಾ ಫೋರ್ಸ್ ಫೋರ್ಸ್ ಲೇಬರ್ ಬಂದಾರ ಅಥವಾ
ಒಂದ್ಸಲ ಏನೋ ಮನಸ್ಸಲ್ಲಿ ಇದ್ದಿದ್ರು ಅದನ್ನ ಎಲ್ಲರ ಮುಂದೆ ಹೇಳ್ಕೊಂಡು ನೋಡ್ರಿ
ಸಮಸ್ಯೆ ಇದ್ದಾರೆ. ಯಾಕಂದ್ರೆ ಈಗ ಕಡಾಡಿ ಅವರಾಗ್ಲಿ, ರೇಣುಕೆ ಕವಡ್ಗಿ ಮಠ ದೇವರ ಅಸ್ಪಿರೆಂಟ್ಸ್.
ಯಾಕೆ ಅನಿಸ್ತಾ ಇದೆ ಅಂದ್ರೆ
ಈಗ you you have been made candidate.
ನೋಡಿ ಯಾವಾಗಲೂ ಇದು ಚುನಾವಣೆ ಸಂದರ್ಭದಲ್ಲಿ ಭಾಳಷ್ಟು ಜನ ಆಸ್ಪರೆಂಟ್ ಇರ್ತಾರೆ. ಆಸ್ಪರೆಂಟ್ ಇದ್ದಾಗ ಎಲ್ಲರಿಗೂ ಟಿಕೆಟ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಾಗ ಎಲ್ಲರನ್ನೂ ಒಪ್ಪಿದ್ದಾರೆ. ಈಗ ಎಲ್ಲರೂ ಕೂಡ್ಕೊಂಡು ಒಪ್ಕೊಂಡು ಇವತ್ತು ಒಗ್ಗಟ್ಟಾಗಿ ಕೆಲಸ ಮಾಡೋಣಂತ ಒಂದು ನಿರ್ಣಯಕ್ಕೆ ನಾವು ಬಂದಿದ್ದೇವೆ.
ಸರ್, ಈಗ ಬೆಳಗಾವಿ ಜನ ಜಗದೀಶ್ ಶೆಟ್ಟರ್ ಮುಖ ಓಡಾಡ್ಬೇಕಾ ಅಥವಾ ಮ- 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 ಪ್ರಧಾನಿ ನೋಡುವಂತಾರ?
ನೋಡಿ, ಒಂದು ಕ್ಯಾಂಡಿಡೇಟ್ ಅನ್ನುವಂಥದ್ದು ಮುಖ್ಯ. ಅದ್ರ ಜೊತೆಗೆ ಇವತ್ತು ದೇಶದ ನಾಯಕತ್ವ, ದೇಶವನ್ನು ಮುನ್ನಡೆಸುವಂಥವ್ರು ಯಾರು? ನರೇಂದ್ರ ಮೋದಿ. ದೇಶಕ್ಕೆ ಮೋದಿಯವರ ಅವಶ್ಯಕತೆ ಇದೆ. ಹೀಗಾಗಿ ಒಂದು ಕಡೆ ನರೇಂದ್ರ ಮೋದಿಯವರ ನಾಯಕತ್ವ, ಈಗಲೇ ಅಭ್ಯರ್ಥಿ ಮತ್ತು ಇಲ್ಲೇ ಸ್ಥಳೀಯ ಎಲ್ಲ ನಾಯಕರು.
ಸ್ಥಳೀಕರು ಕೊಡ್ಲಿಕ್ಕೆ ಏನು ಸಮಸ್ಯೆ ಸರ್? ಟಿಕೆಟ್ ಕೊಡ್ಲಿಕ್ಕೆ ಏನು ಸಮಸ್ಯೆ ಬಂತಂತ ಹೈಕಮಾಂಡಿಗೆ?
ಹ್ಞೂ ನೋಡಿ, ಎಲ್ಲವೂ ಈಗ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಇವತ್ತು ಎಲ್ಲರೂ ಕೂಡಿ ಒಂದು ಸಲ ನಿರ್ಧಾರಕ್ಕೆ ಬಂದಿರ್ತಾರೆ. ಇವತ್ತು ಅದನ್ನು
ಯಾಕಂದ್ರೆ ಪ್ರತಿ ಸಲ ಬೆಳಗಾವಿ ಮೇಲೆ ಹುಬ್ಬಳ್ಳಿಯವರು ಸವಾರಿ ಮಾಡ್ಕೊತ ಹೋದ್ರೆ.
ಇಲ್ಲ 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 ನೋಡಿ, ನಾವು ಎಂದೂ ಸವಾರಿ ಮಾಡುವಂಥ ಕೆಲಸ ಎಂದೂ ಮಾಡಿಲ್ಲ. ಡೆಫಿನೆಟಾಗಿ ಇಲ್ಲಿ
ಅಲ್ಲ, ನೀವು ನೀವಂತಲ್ಲ, ಓವರಾಲ್ ಹೇಳ್ತೀನಲ್ಲ, ಹೈಕೋರ್ಟ್ ಹೋರಾಟ ಹೋರಾಟಕ್ಕೆ ಬೆಳಗಾವಿ ಜನ ಬೇಕು. ಅಧಿಕಾರ ಬಂದಾಗ ಬೇರೆ ಉತ್ತರ ಕರ್ನಾಟಕ ಆ ಕಡೆ.
ನೋಡಿ, ನಾವು ಒಂದು ನಾತೀನಿ ನಾ ಹಾಗೆಲ್ಲ ಇಲ್ಲಿ ಬೆಳಗಾವಿ ಡೆವಲಪ್ಮೆಂಟ್ ಸಲುವಾಗಿಯೂ ಚಿಂತನೆ ಆಗಿದೆ, ಮಾಡಿದ್ದೇವೆ. ಮುಂದೆ ಬರುವಂಥ ದಿವಸ ಮಾಡಿ ಹೇಳ್ತೀನಿ.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು.
ನಾವು ಒಂದು ಹೇಳ್ತೀನಿ, ಇವತ್ತು ಬೇರೆ ಬೇರೆ ಅಭಿಪ್ರಾಯಗಳಿರ್ತವೆ. ನಿನ್ನೆ ಯಡಿಯೂರಪ್ಪನವರೇ ಅದಕ್ಕೆ ಸ್ಪಷ್ಟೀಕರಣ, ನಮ್ಮ ಹಿರಿಯ ನಾಯಕರು ಅವರೇ ಸ್ಪಷ್ಟೀಕರಣ ಕೊಟ್ಟ ಮೇಲೆ ಅದಕ್ಕೆ ಮತ್ತೆ ಹೆಚ್ಚಿನ ಸ್ಪಷ್ಟೀಕರಣ ಬೇಕಾಗಿಲ್ಲ ಅಂತ ನಾನು ಹೇಳ್ತೀನಿ. ಚುನಾವಣೆ ಸಂದರ್ಭದಲ್ಲಿ ಭಾಳಷ್ಟು ಜನ ಆಸ್ಪರೆಂಟ್ ಇರ್ತಾರೆ. ಆಸ್ಪರೆಂಟ್ ಇದ್ದಾಗ ಎಲ್ಲರಿಗೂ ಟಿಕೆಟ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಾಗ ಎಲ್ಲರನ್ನೂ ಒಪ್ಪಿದ್ದಾರೆ. ಈಗ ಎಲ್ಲರೂ ಕೂಡ್ಕೊಂಡು ಒಪ್ಕೊಂಡು ಇವತ್ತು ಒಗ್ಗಟ್ಟಾಗಿ ಕೆಲಸ ಮಾಡೋಣಂತ ಒಂದು ನಿರ್ಣಯಕ್ಕೆ ನಾವು ಬಂದಿದ್ದೇವೆ.
ಸರ್, ಈಗ ಬೆಳಗಾವಿ ಜನ ಜಗದೀಶ್ ಶೆಟ್ಟರ್ ಮುಖಾಂತರ ಓಡಾಡ್ಬೇಕಾ ಅಥವಾ ಮ- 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 ಪ್ರಧಾನಿ ನೋಡುವಂತಾರ?
ನೋಡಿ, ಒಂದು ಕ್ಯಾಂಡಿಡೇಟ್ ಅನ್ನುವಂಥದ್ದು ಮುಖ್ಯ. ಅದ್ರ ಜೊತೆಗೆ ಇವತ್ತು ದೇಶದ ನಾಯಕತ್ವ, ದೇಶವನ್ನು ಮುನ್ನಡೆಸುವಂಥವ್ರು ಯಾರು? ನರೇಂದ್ರ ಮೋದಿ. ದೇಶಕ್ಕೆ ಮೋದಿಯವರ ಅವಶ್ಯಕತೆ ಇದೆ. ಹೀಗಾಗಿ ಒಂದು ಕಡೆ ನರೇಂದ್ರ ಮೋದಿಯವರ ನಾಯಕತ್ವ, ಈಗಲೇ ಅಭ್ಯರ್ಥಿ ಮತ್ತು ಇಲ್ಲೇ ಸ್ಥಳೀಯ ಎಲ್ಲ ನಾಯಕರು.
ಸ್ಥಳೀಕರು ಕೊಡ್ಲಿಕ್ಕೆ ಏನು ಸಮಸ್ಯೆ ಸರ್? ಟಿಕೆಟ್ ಕೊಡ್ಲಿಕ್ಕೆ ಏನು ಸಮಸ್ಯೆ ಬಂತಂತ ಹೈಕಮಾಂಡಿಗೆ?
ಹ್ಞೂ ನೋಡಿ, ಎಲ್ಲವೂ ಈಗ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಇವತ್ತು ಎಲ್ಲರೂ ಕೂಡಿ ಒಂದು ಸಲ ನಿರ್ಧಾರಕ್ಕೆ ಬಂದಿರ್ತಾರೆ. ಇವತ್ತು ಅದನ್ನು
ಯಾಕಂದ್ರೆ ಪ್ರತಿ ಸಲ ಬೆಳಗಾವಿ ಮೇಲೆ ಹುಬ್ಬಳ್ಳಿಯವರು ಸವಾರಿ ಮಾಡ್ಕೊತ ಹೋದ್ರೆ.
ಇಲ್ಲ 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 ನೋಡಿ, ನಾವು ಎಂದೂ ಸವಾರಿ ಮಾಡುವಂಥ ಕೆಲಸ ಎಂದೂ ಮಾಡಿಲ್ಲ. ಡೆಫಿನೆಟಾಗಿ ಇಲ್ಲಿ
ಅಲ್ಲ, ನೀವು ನೀವಂತಲ್ಲ, ಓವರಾಲ್ ಹೇಳ್ತೀನಲ್ಲ, ಹೈಕೋರ್ಟ್ ಹೋರಾಟ ಹೋರಾಟಕ್ಕೆ ಬೆಳಗಾವಿ ಜನ ಬೇಕು. ಅಧಿಕಾರ ಬಂದಾಗ ಬೇರೆ ಉತ್ತರ ಕರ್ನಾಟಕ ಆ ಕಡೆ.
ನೋಡಿ, ನಾವು ಒಂದು ನಾತೀನಿ ನಾ ಹಾಗೆಲ್ಲ ಇಲ್ಲಿ ಬೆಳಗಾವಿ ಡೆವಲಪ್ಮೆಂಟ್ ಸಲುವಾಗಿಯೂ ಚಿಂತನೆ ಆಗಿದೆ, ಮಾಡಿದ್ದೇವೆ. ಮುಂದೆ ಬರುವಂಥ ದಿವಸ ಮಾಡಿ ಹೇಳ್ತೀನಿ.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು.
ಅಜಯ್ ಮಾಕನ್ यांना राज्यसभा सदस्य केले. बेल्लारीतून सोनिया गांधी विजयी झाल्या. इंदिरा गांधी चिकमंगळूरमधून विजयी झाल्या. बाहेरचे लोक असंबद्ध आहेत. मोदींचे कर्तृत्व लोकांसमोर काम करत आहे, असे ते म्हणाले. सीएम सिद्धरामय्या हे हिंदू वर्गाचे नेते असल्याचे म्हटले जाते. आपण मागासवर्गीय नेते आहोत असे मोदींनी म्हटले नाही. वंचितांचा नेता असे कुठेही म्हटलेले नाही. मोदी आज तिसऱ्यांदा प्रधानमंत्री होणार असल्याने या भीतीपोटी काँग्रेसला पराभवाची भीती वाटू लागली आहे, असे तेथील आमदार उघडपणे सांगतायत. निवडणुकीनंतर सरकार पडेल असा संताप त्यांनी व्यक्त केला. काँग्रेसच्या नेत्यांनी भगवी शाल घातली तर कुणीही माघारी फिरू शकत नाही. काँग्रेसने गोहत्या आणि धर्मांतराला बंदी घालणारा कायदा स्पष्ट करावा. पाकिस्तान जिंदाबादच्या घोषणा दिल्या जात असताना गप्प बसल्याचा संतापही यावेळी व्यक्त केला. पत्रकार परिषदेला आमदार अभय पाटील, माजी आमदार संजय पाटील, सुभाष पाटील, राज्यसभा सदस्य इराणा कडाडी, गीता सुतार, राजशेखर डोणी, मंगला अंगडी, एम बी जिरली यांच्यासह भाजपचे नेते उपस्थित होते.